ಇಳಕಲ್ ಮತ್ತು ಬಾದಾಮಿ ತಾಲೂಕಿನ ಐದು ಗ್ರಾಮದ ರೈತರಿಗೆ ನೀರು ಕೊಡುವ ರಂಗಸಮುದ್ರ ಕೆರೆಯ ನಿರ್ವಹಣೆ ಮಾಡುತ್ತಿಲ್ಲ ಎಂದು ಇಲ್ಲಿನ ರೈತರು ಹಲವು ಬಾರಿ ಮನವಿ ಮಾಡಿದ್ದಾರೆ. ಇದಕ್ಕೆ ಕಿವಿಗೊಡದ ಅಧಿಕಾರಿಗಳಿಂದ ಬೇಸತ್ತು ರೈತರು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು. ಈ ವೇಳೆ ಇಂದು ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳು, ಕೆರೆಯ ಸಂರಕ್ಷಣಾ ಅಧಿಕಾರಿಗಳು, ಮಂಗಳಗೂಡ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ರೈತ ಮುಖಂಡರು ಹಾಗೂ ರೈತರ ಸಭೆ ನಡೆಸಿದರು. ಸಭೆಯಲ್ಲಿ ಒಮ್ಮತದಿಂದ ಸಣ್ಣ ನೀರಾವರಿ ಇಲಾಖೆಯವರೇ ರಂಗಸಮುದ್ರ ಕೆರೆ ನಿರ್ವಹಣೆ ಮಾಡಬೇಕೆಂದು ಒತ್ತಾಯಿಸಿದರು. ಅಧಿಕಾರಿಗಳು ಮಾತನಾಡಿ ಮೇಲಧಿಕಾರಿಗಳ ಗಮನಕ್ಕೆ ತಂದು ಹದಿನೈದು ದಿನಗಳ ಸೂಕ್ತ ವ್ಯವಸ್ಥೆ ಮಾಡುವುದಾಗಿ ತಿಳಿಸಿದರು.
ಮೆಟ್ಟಿ ಮತ್ತು ನಾರಾಯಣಪುರ ನೀರಿಂದ ಮನಿ ಮಠ ಕಳ್ಕೊಂಡಂಥ ಬಾಗಲಕೋಟೆ ಜಿಲ್ಲೆಯ ಕೊನೆಯ ಹಳ್ಳಿ ಬರ್ತಕ್ಕಂಥ ಚಿಕ್ಕನಾಳು ಇರ್ಬೋದು, ಉಪನಾಳು ಇರ್ಬೋದು, ಬಾದಾಮಿ ತಾಲೂಕು ಮತ್ತು ಈ ಸದ್ಯ ಇರ್ತಕ್ಕಂಥ ಗುಳಗುಡು ತಾಲೂಕಿನ ಹಳ್ಳಿ ರೈತರು ಇವತ್ತಿನ ದಿವಸ ರಂಗ ಸಮುದ್ರದ ಒಂದು ಡ್ಯಾಮ್ ಮೇಲೆ ನಿಂತು ನಾವು ಮಾತನಾಡಕಂತೀವಿ. ನಮ್ಮ ರೈತರು ಏನು ಹೇಳ್ತಾರಪ್ಪ ಅಂದ್ರೆ, ಕಳೆದ ಐವತ್ತು ವರ್ಷದಿಂದ ಈ ಒಂದು ರಂಗ ಸಮುದ್ರ ಡ್ಯಾಮ್ ಕಟ್ಟಿದ್ದಾರೆ. ಕಟ್ಟಿದ ಉದ್ದೇಶ ಸಕಾಲಕ್ಕೆ ಮಳೆ ಬರಲಾದ ಸಂದರ್ಭದೊಳಗೆ ನೀರು ನಿಂತಂತ ನೀರನ್ನು ನಾವು ಸದ್ಬಳಕೆ ಮಾಡ್ಕೋಬೇಕಂತ ತಿಳ್ಕೊಂಡು ಡ್ಯಾಮ್ ಕಟ್ಟಿದ್ದಾರೆ. ತದನಂತರ ಏನದಲ್ಲ, ಸಕಾಲಕ್ಕೆ ಮಳೆ ಆಗ್ಲಾರ ಸಂದರ್ಭದೊಳಗೆ ಪೀಕ್ ಕೂಡ ಬೆಳೆದಿದ್ದಾರೆ. ಬೆಳೆದಂಥ ಬೆಳೆಯನ್ನು ತಮಗೆ ಏಟ್ ಬೇಕಾ ಉಪಯೋಗ ಮಾಡ್ಕೊಂಡು ಉಳಿದ ಬೆಳೆಯನ್ನು ಇತರಿಗೆ ಕೊಟ್ಟು ಅವತ್ತಿನ ದಿವಸ ಅಂದ್ರೆ ಪ- ಇದು ಆ, ಇದು ಏನಂದ್ರೆ ಕಡ ಅಂತ ಕೊಡ್ತಿದ್ರು. ಇವತ್ತು ಮಟ್ಟಿಗೆ ವ್ಯಾಪಾರ ಮಾಡ್ತಾರೆ. ಆದ್ರೆ ಇವತ್ತು ಮಟ್ಟಿಗೆ ಏನದ, ಸಕಾಲಕ್ಕೆ ಏನದ ಸರ್ಕಾರಗಳು ಬದಲಾವಣೆ ಆದ್ರ ರೀತಿ ನೀರು ಮಾತ್ರ ಏನದಲ್ಲ ಇವತ್ತು ಸಂಗ್ರಹ ಆಗಿದೆ. ಯಾಕಂದ್ರೆ ಕೆನಾಲಿಗೆ ನೀರು ಮೂಲಕ ಇವತ್ತು ಕೆರೆ ತುಂಬಿದ್ದಾರೆ. ಅದು ತಾಲೂಕಿನೊಳಗೆ ಇರ್ತಕ್ಕಂಥ ಬದಾಮಿ ತಾಲೂಕು, ಇಳಕಲ್ ತಾಲೂಕು, ಗುಳೇದಗುಡ್ಡ ತಾಲೂಕು, ಆನಂತರ ಯಲಬುರ್ಗಾ ತಾಲೂಕು ಕೂಡ ಈ ಯೋಜನೆ ಒಳಗೆ ಬಂದದ. ಆದ್ರೆ ಈ ಜನಪ್ರತಿನಿಧಿಗಳು ಏನ್ ಹೇಳ್ತಾರೆ ಅಂದ್ರೆ, ಇಲ್ಲ ನಾವು ಸಂಪೂರ್ಣ ನೀರಾವರಿ ಮಾಡ್ತೀವಿ ಮಾಡ್ತೀವಿ ಅಂತೇಳಿ ನಾವು ಎರಡು ಮೂರು ಸರ್ಕಾರಗಳು ನೋಡಿದ್ವಿ. ಈ ಭಾಗದಲ್ಲಿ ಇರ್ತಕ್ಕಂಥ ಮಠಾಧೀಶರು ಇಳಕಲ್ ಶ್ರೀಗಳು, ಉಚ್ಚೇಶ್ವರ ಶ್ರೀಗಳು, ಆ ನಂತರ ಕಮತಿಗಿ ಶ್ರೀಗಳು, ಅಮೇಗಡ ಶ್ರೀಗಳು ಸೇರಿದಂತೆ ಹುನಗುಂದ ತಾಲೂಕು ಸಂಪೂರ್ಣವಾಗಿ ನೀರಾವರಿ ಮಾಡ್ಬೇಕಂತೇಳಿ ಕಳೆದ ಇಪ್ಪತ್ತು ಐದು ವರ್ಷದಿಂದ ಒಂದು ಸಂಕಲ್ಪ ಮಾಡಿದ್ದಾರೆ. ಇವತ್ತಿನವರು ಕೂಡ ಈಗ ಇರ್ತಕ್ಕಂಥ ಸಿದ್ದರಾಮಯ್ಯನವರು ಎರಡು ಸಲ ಮನವಿ ಕೊಟ್ಟಿದೆ, ಆ ನಂತರ ಜಗದೀಶ್ ಶೆಟ್ಟರಿಗೆ ಕೊಟ್ಟಿದೆ, ಆ ನಂತರ ಯಡಿಯೂರಪ್ಪನವ್ರಿಗೆ ಕೊಟ್ಟಿದೆ, ಸದಾನಂದವ್ರಿಗೆ ಕೊಟ್ಟಿದೆ. ಏನ್ ಹೇಳ್ತಿದಾರೆ? ಇಲ್ಲ ನಾವು ಮಾಡ್ತೀವಿ, ನಮ್ಮ ಗುರಿನೇ ರೈತರು, ರೈತರ ಬೆನ್ನ ಮೇಲೆ ಬೆಲೆ ಆ, ನಮ್ಮ ಸರ್ಕಾರ ಅಂತ ಹೇಳಿ ಹೇಳ್ತಾರೆ. ಬೇರೆ ಹೇಳಕ್ ಮಾತ್ರ ಶಾಸ್ತ್ರ ಆಗಿದೆ ಹೊರತು ಕಾರ್ಯರೂಪಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಇವತ್ತು ನೀರಿದೆ, ನೀರಿದೆ, ಆ ನೀರನ್ನು ಸದ್ಬಳಕೆ ಮಾಡ್ಕೊಂತ ಪರಿಸ್ಥಿತಿ ನಾವು ರೈತರೆಲ್ಲರೂ ತಯಾರಿದೆ. ಆದ್ರೆ ನಿರ್ವಹಣೆ ಮಾಡಕ್ಕೆ ಸರ್ಕಾರದಿಂದ ಒಬ್ಬ ಜನಪ್ರತಿನಿಧಿ ನೇಮಕ ಮಾಡಿಲ್ಲ. ಯಾಕೆ ಉದ್ದೇಶ ಅಂದ್ರೆ ಇಲ್ಲ ನೀವು ನಿರ್ವಹಣೆ ಮಂಡಳಿ ಮಾಡಿ ಅಂತಾರೆ. ನಿರ್ವಹಣೆ ಮಂಡಳಿ ಒಳಗೆ ಯಾವ್ಯಾವ ವ್ಯವಸ್ಥೆ ಮಾಡ್ತಾರೆ, ಆ ಸರಿಯಾದ ದುಡ್ಡು ಬಿಡುಗಡೆ ಮಾಡ್ತಾ ಇಲ್ಲ. ಆದ್ರೆ ಏನದಲ್ಲ, ಕಳೆದ ಒಂದು ಮೂರು ತಿಂಗಳಿಂದ ಬೆನ್ನೆತ್ತಿದ್ದಾರೆ ನಮ್ಮ ರೈತರು ಈ ಭಾಗದಲ್ಲಿ ಇರ್ತಕ್ಕಂಥ ಒಂದು, ಇಲ್ಲ ನೀವು ಏನೇ ಮಾಡ್ರಿ ನೀರು ಬಳಕೆದಾರ ಸಂಘವನ್ನು ಅಸ್ತಿತ್ವಕ್ಕೆ ತಂಬರಂತೆ, ಇಲ್ಲ ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ ಅಂತ ಕಾಲಹರಣ ಮಾಡಕಂತಾರ. ಇವತ್ತು ದಿವಸ ಈ ಭಾಗದಲ್ಲಿ ರಂಗ ಸಮುದ್ರದ ಕೆಳಭಾಗದಲ್ಲಿ ಒಂದು ಪ್ರವಾಸಿ ತಾಣದ ಅದ್ರೊಳಗೆ ಸಭೆ ಮಾಡ್ತೀವಿ ಅಂದ್ರೆ ಬೆಳಿಗ್ಗೆ ರೈತರಿಗೆ ಎಲ್ಲರಿಗೂ ಏನದ ಹತ್ತು ಹನ್ನೊಂದು ಗಂಟೆ ಟೈಮ್ ಕೊಟ್ಟಿದ್ದ, ಇನ್ನ ಅಧಿಕಾರಿಗಳು ಬಂದಿಲ್ಲ. ಅವ್ರ ಅಧಿಕಾರಿಗಳು ಏನ್ ಹೇಳ್ತಾರ ಉತ್ತರ ತಿಳ್ಕೊಂಡು ಮುಂದೆ ರೈತರನ್ನು ಹೋರಾಟವನ್ನು ಶ್ರೀಗಳ ನೇತೃತ್ವವನ್ನು ಈ ಭಾಗದ ರೈತರು ಎಲ್ಲರೂ ಸೇರಿ ಹೋರಾಟವನ್ನು ಹಮ್ಮಿಕೊಳ್ತೇವೆ.
ಇನ್ನೊಂದು ತಡ್ರಿ, ಈ ಇದು ಡ್ಯಾಮ್ ಏನೈತಲ್ರಿ ಈಗ, ಇದು ಎನ್ ಜಿ ಒ ಕೊಟ್ರ ಅಂತೇಳಿ ಅವರು ಸರ್ಕಾರದವ್ರು ಹೇಳಕತ್ತಾರ.
ಹ್ಞೂ. ಹೌದ್ರಿ.
ಹಾಂ, ಎನ್ ಜಿ ಒ ಕೊಟ್ರ ಸರ್ಕ ಸರ್ಕಾರದ ಅನುದಾನದಾಗ ಇಪ್ಪತ್ತೆರಡು ಲಕ್ಷ ರೂಪಾಯಿ ಖರ್ಚಾಗ್ಯಾರ ಇದಕ್ಕೆ.
ಎನ್ ಜಿ ಒ ಮಾಡೈತಿ ಸರ್. ಹೇಳ್ರಿ.
ಹ್ಞೂ.
ಬಹುತೇಕ ಬಾಗಲಕೋಟೆ ಜಿಲ್ಲೆಯ ಇಲ್ಲಿ ಬರ್ತಕ್ಕಂಥ ಕೆರೆ ನಿರ್ವಹಣೆಗೆ ಅಂತ ಹೇಳಿ ಎನ್ ಜಿ ಒ ಅಂತ ಕೊಟ್ಟಿದ್ರು, ನೀರು ಬಳಕೆದಾರ ಸಂಘ ಅಂತ.
ಹ್ಞೂ.
ಅವು ಏನಾಗಿದಾವ ಅಂದ್ರೆ ಬರೀ ಕಾಗದಪತ್ರದಾಗ ಮಾತ್ರ ಎನ್ ಜಿ ಒಗಳಾಗಿದಾವ, ನಿಜವಾಗಿ ಏನದ ಸದ್ಬಳಕೆ ಆಗಿಲ್ಲ ಅವು. ಅದು ಉದಾಹರಣೆಗೆ ಹೇಳ್ಬೇಕಾದ್ರೆ ನಮ್ಮ ಚಿಕ್ಕ ಕೊಡಗಲಿ ಐತೆ, ಬಲ್ಕುಂದಿದೆ, ಅಲ್ಲಿ ಏನಾರ ಗ್ರಾನೈಟ್ ಲ್ಯಾಬಿಂದ ಏನದಲ್ಲ ಅಲ್ಲಿ ಗ್ರಾನೈಟ್ ಲ್ಯಾಬ್ಗಳನ್ನ ಮುಚ್ಚಾಗಿದ್ದಾರೆ.
ಹ್ಞೂ.
ಅಲ್ಲಿ ಅಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳು ಅವ್ರ ಸಂಬಂಧಿಕರು ಅದಾರ. ಇವತ್ತು ಮಟ್ಟಿಗೆ ಹೇಳಕ್ ಸತ್ಯ ಹೆಸರು ಇಲ್ಲದಂತ ಒಂದು ಪರಿಸ್ಥಿತಿ ಇದೆ. ಯಾಕಂದ್ರೆ ಕೆರೆ ತುಂಬ ಯೋಜನೆ ಒಳಗೆ ಒಂದು ಚಿಕ್ಕ ಕೊಡಗಲಿಗಿದೆ, ಬಲ್ಕುಂದಿಗಿದೆ. ಆ ನೀ ಇಲ್ಲ ಈ ರಂಗ ಸಮುದ್ರ ನೋಡಿ ಭಾಳ ಸಂತೋಷ ಆಗುತ್ತೆ ನಮ್ಮ ರೈತರು. ಇಲ್ಲಿ ನಾವು ನೀರು ಬಳಕೆ ಮಾಡೋಕೆ ಈಗ ಆಲ್ರೆಡಿ ಒಂದು ಪೀಕ್ ಇದೀವಿ, ಇನ್ನೊಂದು ಪೀಕ್ ತೆಗಿಯಕ್ಕೆ ತಯಾರಿದ್ದೀವಿ. ನೀರನ್ನ ಇಪ್ಪತ್ತೊಂದು ಫೂಟ್ ಏನಾದ್ರು ಹೈಟ್ ಇರ್ತದಂತ, ಇವತ್ತು ಇನ್ನೂ ಉಳಿದದ್ದು ಬರೀ ಮೂರು ಫೂಟ್ ಏನೋ ಉಳಿದಂತ. ಆದ್ರೆ ಇನ್ನೊಂದು ಪೀಕ್ ತೆಗಿಯಕ್ಕೆ ಶಕ್ತಿ ಐತೆ. ಅಧಿಕಾರಿಗಳು ಮ್ಯಾಗಿನ ಮ್ಯಾಗ ಬಂದು ಭೇಟಿಯಾಗಿದ್ದಾರೆ, ಎಮ್ ಎಲ್ ಆರಿಗೆ ಭೇಟಿಯಾಗಿದ್ದಾರೆ, ಎಮ್ ಎಲ್ ಆರಿಗೆ ಭೇಟಿದ್ದಾರೆ, ಜಿಲ್ಲಾಧಿಕಾರಿಗಳು ಭೇಟಿದ್ದಾರೆ.
ನಮ್ಮ ಒಂದು ನೂರು ಚೀಲ ಶೇಂಗಾ ಆಗ್ಯಾವ್ರಿ ಈಗ.
ಬರ್ತೀವ್ರಿ ಬರ್ತೀವಿ ಅಂದ್ರೆ ಇವತ್ತೇನೋ ಮೂರ್ತಿಯನ್ನ ತೆಗ್ದಾರ. ದೇವ್ರ ಪುಣ್ಯಕ್ಕೆ ಏನದಲ್ಲ ಇವತ್ತು ಬಂದ ಕಾಶಿ ಒಂದು ನಮ್ಮ ರೈತ ಸಮಸ್ಯೆಯನ್ನು ಇತ್ಯರ್ಥ ಮಾಡಿದ್ರೆ ಅವ್ರಿಗೆ ನಾವು ಎಷ್ಟು ಕೃತಜ್ಞತೆ ಹೇಳಿದ್ರು ಕಡಿಮೆ ಆಗುತ್ತದೆ.
ಆ ಕಾಲದಾಗ ಮಳೆಗಾಲ ಕಮ್ಮಿ ಇತ್ತು. ರಾಮಕೃಷ್ಣ ಹೆಗಡೆಯವರು ಇವ್ರು ತಂದೆಯವರು ಇದ್ದಾಗ ಆವಾಗ ಒಂದು ಲಿಫ್ಟ್ ಇರಿಗೇಷನ್ ಮಾಡ್ಬೇಕಂತ ಮಾಡಿದ್ವಿ. ಆ ಲಿಫ್ಟ್ ಇರಿಗೇಷನು ಸೆಂಟ್ರಲ್ ಗೌರ್ಮೆಂಟ್ಲೆ ಎಪ್ಪತ್ತೈದು ಪರ್ಸೆಂಟು, ಇಪ್ಪತ್ತೈದು ಪರ್ಸೆಂಟು ನಾವು ರೈತರು ಕೊಡ್ಬೇಕಂತ ಹೇಳಿ ಒಂದು ಯೋಜನೆ ಹಾಕ್ಕೊಂಡಿದ್ವಿ. ಮಳೆಗಾಲದಾಗ ನಮ್ಮ ಹೊಳಿ ತುಂಬ ಹರಿತೈತೆ. ಇಲ್ಲಿ ದೀಡ್ ಕಿಲೋಮೀಟ್ರ್ ಆಕೈತಿ ಹೊಳಿಲೆ. ಈ ನೀರು ಹೊಳಿದು ಲಿಫ್ಟ್ ಹಾಕಿ ತುಂಬಿಡುತ್ತೆ. ಬ್ಯಾಸಿಗೆ ಒಳಗೆ ಆರು ಹಳ್ಳಿಗೆ ನೀರು ಹೋಗ್ತೈತಿ. ಐದು ಆರು ಸಾವಿರ ಎಕರೆ ನೀರಾವರಿ ಆಗ್ತೈತಿ. ಹತ್ತು ಹಳ್ಳಿ, ಐದು ಹಳ್ಳಿ ಬದುಕ್ತಾವು, ಇದೊಂದು ಐದು ಹತ್ತು ಹಳ್ಳಿ ಬದುಕುದು ಆಕೈತಿ. ಗೋವಾ ಮಂಗಳೂರು ಹೋಗೋದು ಬೇಡ, ಇಂಥದ್ದು ಒಂದು ಯೋಜನೆ ಮಾಡೋರು ತಂದೆಯವರು ನಾವು ಕೂಡ ಒಂದು ಯೋಜನೆ ಮಾಡಿದ್ವಿ. ಆದರೆ ನೀವು ರೈತರು ಅದಕ್ಕೆ ನಮಗೆ ನಿಷ್ಫಲ ಮಾಡಿದ್ರಿ. ಹಾಂ, ತಪ್ಪು ನಮ್ಮ ಕಡೆ ಇಟ್ಕೊಂಡು ಸರ್ಕಾರದ ರಗಡ್ ಅದಾವ ಯೋಜನೆಗಳು, ಅದ್ರ ಉಪಯೋಗ ಮಾಡೋಕೆ ಏನು ಮಾಡ್ತಾರೆ, ಈಗೇನು ಇವರು ಬರ್ತಾರಲ್ಲ ನಮ್ಮ ರೈತರಿಗೆ ತೊಗೊಳೋದು ರಾಜಕೀಯ ಮಂದಿ, ನೌಕರ ಜನ. ಅದು ನೀರು ಹ್ಯಾಂಗೆ ಬಳಸ್ಕೋಬೇಕು ಅಂತ ಗುರ್ತಿಲ್ಲ. ನೀರು ಬಳಸ್ಕೊಳೋರು ನಾವು, ಜಪಾನ್ ಮಾಡೋರು ನಾವು. ಇವ್ರು ಹೇಳ್ತಾರೆ ಹೋಗ್ತಾರೆ, ಅವರು ನಮ್ಮವ್ರೇ, ಅವ್ರು ರೈತ ಮಕ್ಕಳೇ, ಎಲ್ಲ ಗುರ್ತೈತಿ ಅವ್ರಿಗೆ. ಅದು ಯಾವ ರೀತಿಯಲ್ಲಿ ಅವ್ರನ್ನ ಕುಂತು ಕೆಲಸ ಮಾಡಿಸ್ಕೋಬೇಕು ಅದು ನಮ್ಮ ಬಿಟ್ಟು ಕೊಟ್ಟಿಲ್ಲ. ಅದಕ್ಕೆ ಇವತ್ತು ಬಂದಿರೆ ಇದು ಕೆಲಸ ಪೂರಾ ಮಾಡ್ತೀನಂದ್ರೆ ನೀವು ನಮಗೆ ಪ್ರಾಮಾಣಿಕಲೆ ಹೇಳ್ಬೇಕು.
ಏನು ನಿಮಗೆ ಹೇಳೋದು ನಾವು, ನಿಮ್ಮ ಕೈಲಿ ಆಗೋದಿಲ್ಲ ಮಂದಿ ಯಾರಿಗೈತಿ ಅವ್ರದ್ದು ಒಂದು ಲೆಟರ್ ಕೊಡ್ರಿ, ಅಲ್ಲಿ ಹೋಗಿ ಕೇಳ್ತೀವಿ. ಅವ್ರ ಕೈಲಿ ಆಗೋದು ಎಲ್ಲಿ ಕೇಳೋದು ಅದು ಕೇಳ್ತೀವಿ. ಈಗ ಮೊನ್ನೆ ಇಲ್ಲಿಂದ ಮಕ್ಕಳ ಗುಡ್ಲೆ ನೀರು ಹೋಯ್ತು. ಎಲ್ಲಿಗೆ ಹೋಯ್ತು? ಕೆಂದೂರು ಕೆರೆಗೆ. ನಲ್ವತ್ತು ನಲವತ್ತೈದು ಕೋಟಿ ರೂಪಾಯಿ ಖರ್ಚಾಯ್ತು. ನಮ್ದು ಏಟಿತ್ತು? ಈ ಅದಕ್ಕೆ ಎಲ್ಲ ರೀತಿಯಲ್ಲೇ ಇದೆ.
ಆಮೇಲೆ ಅಂದ ಇಲ್ಲ ಒಂದು ನಿಮಿಷ. ಅಂದಂಗ ಆಲ್ರೆಡಿ ಏನೈತಿ, ಈಚೆ ಕಡೆ ಶಾಸಕರು, ಹುನಗುಂದ ಶಾಸಕರು ಈ ಕೆರೆಗೆ ಈಗಾಗಲೇ ವಾಟರ್ ಸ್ಟೋರ್ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಿ ಈಗ ಎಷ್ಟು ಎಂಟು ತಿಂಗಳ ತಿಂಗಳ ಅಂದಾಜು ಒಂದು ಎಂಟು ತಿಂಗಳಿನಿಂದ ನಮ್ಮ ಕೆರೆಗೆ ನೀರಿನ ಕೊರತೆ ಇರ್ಲಾರ್ದಂಗ ಅವ್ರು ನೆನೆಸಕ್ಕೆ ಈ ಸಂದರ್ಭದೊಳಗೆ ನಾವು ಆ ಶಾಸಕರನ್ನ, ಯಾಕಂತಂದ್ರೆ ನಾವು ಈ ಭಾಗದಿಂದನ ಸಾಕಷ್ಟು ಪ್ರಯತ್ನ ಮಾಡಿದ್ವಿ, ಅದು ಆಗ್ಲಿಲ್ಲ. ಅವರು ಇಲ್ಲಿ ನೀರು ತರತಾರ ಅಂದ್ಕೂಡಲೇ ನಮ್ಮ ವಿಚಾರಧಾರೆ ಅಷ್ಟೇ. ನಾನು
ಶರಣು, ಈ ಕೆರೆ ಅಭಿವೃದ್ಧಿಗೆ ಸಂಬಂಧಪಟ್ಟಾಗ ಏನೆಲ್ಲ ಅಧಿಕಾರಿಗಳು ಬಂದಿದ್ದಾರೆ. ಯಾಕಂದ್ರೆ ನಾವು ಇಳಕಲ್ ತಾಲೂಕು ರೈತರು ಕೆರೆ ಹಳ್ಳಿಗೆ ಅಂತ ಬಂದೀವಿ. ಯಾಕಂದ್ರೆ ನಮ್ಮ ಭಾಗದಲ್ಲಿ ಕೆರೆಗಳದಾವ, ನೀರು ಯಾವ ಥರ ಬಳಕೆ ಮಾಡ್ತಿರ್ತೀವಿ, ಅದ್ರ ಯಾವ ಥರ ಉಪಯೋಗ ತಗೋತೀವಿ ಅನ್ನೋದು ತಾಲೂಕ ಸಕಾಲಕ್ಕೆ ಏನಲ್ಲಿ ಒಂದು ಮಟ್ಟಿಗೆ ಏನೆಲ್ಲ ಕೆರೆ ತುಂಬ ಯೋಜನೆ ನೀರು ಬಂದದ, ಆ ನೀರು ಬಳಕೆ ಮಾಡ್ಕೋ ಸಲುವಾಗಿ ನಾವು ಸೇರಿದ್ವಿ. ಆ ಇಲ್ಲಿ ಸಂಬಂಧಪಟ್ಟಂತ ಅಧಿಕಾರಿಗಳು ಏನೇನು ಮಾಹಿತಿ ಐತಿ ಅವೆಲ್ಲ ನೋಡಿರಿ ಸರ್. ಈಗ ಸ್ಪಾಟ್ಗೆ ಅಲ್ಲಿ ನೋಡಿರಿ ಸರ್? ಹೌದು, ಮತ್ತೆ ಎಲ್ಲ ಕರ್ಕೊಂಡು ಸರ್.
ಅಲ್ಲ, ಇರ್ಲಿ.
ಹೌದಾ? ಆನಂತರ ನಮ್ಮ ರೈತರು ಹೇಳಿದ್ರು, ಮೇಲಾಧಿಕಾರಿಗಳು ಬಂದಿಲ್ಲ ಅಂತಂದ್ರೆ, ಯಾಕಂದ್ರೆ ಇಲ್ಲಿ ನೋಡಿ ಐದು ಹಳ್ಳಿ ರೈತರು ಅದಾರ. ಇವತ್ತು ಮಟ್ಟಿಗೆ ಸಕಾಲಕ್ಕೆ ನೀರು ಬೇಕಾಗಿತ್ತು, ಅದಕ್ಕೆ ಬಂದಿದ್ವಿ. ಆಯ್ತು, ಎಲ್ಲಾರು ಏನೆಲ್ಲ ನೀವು ಏನಾರ ಸರ್ ಮತ್ತೆ ದಿವಸ ಒಂದು ಪ್ರೊಸೀಜರ್ ಪ್ರಕಾರ ಯಾರು ಏನಿದೆ ರೈತರು ಹೆಸರು ತಗೋಬೇಕಾಯ್ತು, ಅವ್ರ ಠರಾವ್ ಬರ್ರಿ ಸರ್, ಬರ್ರಿ ಸಹಿ ತಗೊಳ್ಳಿ ಸರ್.
ಇಲ್ಲ, ನೀವು ಡಿಸ್ಕಸ್ ಮಾಡ್ರಿ ಎಂಡಿಂಗ್ ಮೂಮೆಂಟ್ ನಾವು.
ಅಲ್ಲ, ಅದೇ ಅದೇ ಇಲ್ಲ ಸರ್, ನೋಟ್ ಮಾಡೋದು.
ಸರ, ನೀವು ಮಾತಾಡ್ರಿ, ನಿಮ್ದು ಏನೇನೈತಿ ಭಾಷಣ ಮಾಡ್ರಿ, ಹಿಕ್ಕಟ್ ಮಾಡೋಣ ಅದನ್ನ.
ಇಲ್ಲ, ಈಗ ಠರಾವು ಠರಾವ್ ಎಂಡಿಂಗ್ ಮೂಮೆಂಟ್ನಾಗ ನಿಮ್ಮ ಅನಿಸಿಕೆಗಳ ಈಗ ನಮ್ಮ ನಮ್ಮ ಪರವಾಗಿ ರೈತ ಮುಖಂಡರಾಗಿ ತಾವು ಏನು ಆಗಮಿಸಿದ್ರಲ್ಲ, ನಮ್ಗೆ ಹೆಮ್ಮೆಯ ವಿಷಯ.
ಅದಾವ ಹಿಕ್ಕಟ್ಟ. ನೀವ್ ಯಾರ್ಯಾರು ಏನ್ ಅನಿಸಿಕೆಗಳದಾವ ನೀವು ಮಾತಾಡ್ರಿ. ಹೆಮ್ಮೆ ಆಗೈತಿ.
ತಾವು ನಮ್ಮ ಕೆರೆಯ ಸಂರಕ್ಷಣೆ ಮತ್ತು ಅಭಿವೃದ್ಧಿ ಮತ್ತು ಆಡಳಿತಾತ್ಮಕವಾಗಿ ಯಾರ ಹಸ್ತಾಂತರ ಯಾರ ಕೈಯಲ್ಲಿ ಇದ್ರಪ್ಪ ಅಂತಂದ್ರ ಈ ರೈತ ಬಾಂಧವರಿಗೆ ಅನುಕೂಲತೆ ಆಗುತ್ತಾ ಅನ್ನುವಂಥದ್ದನ್ನ ವ್ಯಕ್ತ- ವ್ಯಕ್ತಪಡಿಸ್ರಿ.
ಅಲ್ಲ, ಈ ನಿರ್ಣಯ ಮಾಡ್ಬೇಕಾದಂತ ಇಷ್ಟ ಇದ್ದಂತ ಎಲ್ಲ ರೈತರೇ ಬಂದಿದ್ರು. ಅದಕ್ಕೆ ನಮ್ಮ ಕಾಕ ನೀವು ಮಾತಾಡ್ತೀರಿ.
ತಿವಾರಿ ಅವ್ರೆ.
ಎಲ್ಲ ಕಿತ್ಬಿಟ್ಟಾರ ನಮ್ಮ ನಮ್ಮವ್ರ ದೋಷ. ಹಾಂ, ಗೇಟ್ ಇಲ್ಲ, ಪರ್ಸಿ ಎಲ್ಲ ಕಿತ್ಬಿಟ್ಟು. ಯಾರ್ದದ ಆಸ್ತಿ? ನಿಮ್ಮದೇ ಅಲ್ಲ. ಇವತ್ತು ನಾವೇ ಅಲ್ಲ ಭೋಗಿಸೋದು. ಅದಕ್ಕೆ ಸರಿಯಾಗಿ ಅದಕ್ಕೆ ಮೇಂಟೆನ್ಸ್ ಆತಂತ ನೀವೆಲ್ಲರೂ ಕೂಡ ಮಾಡಬೇಕು. ಒಂದೊಂದು ತಾಲೂಕದವ್ರು ಬೇರೆಯವ್ರಿಲ್ಲ, ಅದು ನಮ್ಮ ರಾಜ್ಯದವ್ರೆ. ಬದಾಮಿ ತಾಲೂಕದವ್ರು ಅವರು ನಮ್ಮ ರಾಜ್ಯದವ್ರೆ. ನಾವು ಅಂತಂಬ್ರು ಒಂದಿದ್ರೆ ಕೆಲಸ ಎಲ್ಲ ಆಗ್ತಾವೆ.
ಅದಕ್ಕೆ ದಯಮಾಡಿ ಅದಕ್ಕೆ ಏನ್ ದಾರಿ ಮಾಡ್ತೀರಿ?
ಈಗ ಈಗ ಹುನಗುಂದ
ಈಗ.
ಆ, ಸಂಘದ ಸದಸ್ಯರು ಮತ್ತು ಅಧ್ಯಕ್ಷರೆಲ್ಲ ರಾಜೀನಾಮೆ ಕೊಟ್ಟಿದ್ರು. ಆ ಕೆರೆ ಸರ್ ನಿರ್ವಹಣಾ ಸಮಿತಿಯನ್ನು ಪುನರ್ ಇದನ್ನ ಮಾಡಕ್ಕೆ ಎರಡೂ ಪಂಚಾಯತಿಗಳು ನಾವು ಆಲ್ರೆಡಿ ಲೆಟರ್ ಬರ್ದಿದ್ದೆವು. ಆ ಪ್ರಕಾರ ಅವ್ರು ಗ್ರಾಮ ಸಭೆ ಕರೆದಿದ್ರು ಇವತ್ತು. ಆ, ಮಂಗಳಗುಡ್ಡ ಮತ್ತು ಚಿಕ್ಕನಾಳ ಎರಡು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಕಾಟಾಪುರ, ಮಂಗಳಗುಡ್ಡ, ಉಪ್ನಾಳ, ಭೀಮನಗಡ ಮತ್ತು ಚಿಮ್ಮಲಗಿ ಗ್ರಾಮದ ಎಲ್ಲ ರೈತರು ಸೇರಿ ಸಭೆ ಸೇರಿ ಈಗಾಗಲೇ ಇರುವ ಕೆರೆ ನಿರ್ವಹಣಾ ಸಮಿತಿಯನ್ನು ಅದನ್ನು ಕ್ಯಾನ್ಸಲ್ ಮಾಡಿ ಸಣ್ಣ ನೀರಾವರಿ ಇಲಾಖೆಗೆ ಅದನ್ನು ಹಸ್ತಾಂತರ ಮಾಡಿ ಆ ಸಣ್ಣ ನೀರಾವರಿ ಇಲಾಖೆಯಿಂದ ಆ, ಅನುಷ್ಠಾನ ಆ, ಕೈಗೊಳ್ಬೇಕಂತೇಳಿ ಎಲ್ಲ ಸಭೆ ಸೇರಿದ್ರು. ಅದರ ಮೂಲಕ ಅವರೆಲ್ಲರೂ ರೈತರು ಒಕ್ಕಲರದ್ದು ಏನೈತಿ, ಆ, ಸ- ಸಂಘದ ಸಮಿತಿಯನ್ನು ಅದನ್ನು ರದ್ದು ಮಾಡಿ ಆ, ಸಣ್ಣ ನೀರಾವರಿ ಇಲಾಖೆದಿಂದನ ಕೆರೆಯನ್ನು ಇಂಪ್ರೂವ್ಮೆಂಟ್ ಮಾಡಬೇಕು, ಕಾಲುಗಳನ್ನು ಮಾಡಬೇಕು, ನಿರ್ವಹಣೆ ಮಾಡಬೇಕು ಅಂತೇಳಿ ಇವತ್ತು ಮನವಿ ಮಾಡ್ರ. ಆ ಸದರಿ ಮನವಿಯನ್ನು ನಾವು ಸರ್ಕಾರ ಗಮನಕ್ಕೆ ತಂದು ಆದಷ್ಟು ಬೇಗನೆ ಅದನ್ನು ಹಸ್ತಾಂತರ ಮಾಡೋಕ್ಕೆ ನಾವು ಕ್ರಮ ಕೈಗೊಳ್ತೀವಿ.
ಹೆಸರು ಮಂಗಳಗುಡ್ಡ. ಆ, ನಾನು ಈ ಇವತ್ತಿನ ದಿವಸ ರಂಗ ಸಮುದ್ರ ಕೆರೆಯ ಸಂಬಂಧ ಆ, ಸಭೆ ಸೇರಿದ್ದು. ಸಣ್ಣ ನೀರಾವರಿ ಇಲಾಖೆಯವರು ಮತ್ತು ಕೆರೆ ವೃದ್ಧಿಸಿ ವತಿಯಿಂದ ಆಫೀಸರ್ಸ್ ಬಂದಿದ್ದರು. ಅವರೆಲ್ಲ ನಾವು ಇಲ್ಲಿನ ರೈತರು, ಗ್ರಾಮ ಪಂಚಾಯತಿ ಚಿಕ್ಕನಾಳು, ಗ್ರಾಮ ಪಂಚಾಯತಿ ಮಂಗಳಗುಡ್ಡ ವ್ಯಾಪ್ತಿಯಲ್ಲಿ ಬರುವ ಉಪ್ನಾಳು, ಭೀಮನಗಡ, ಚಿಮ್ಮಲಗಿ, ಕಾಟಾಪುರ ಮತ್ತು ಮಂಗಳಗುಡ್ಡದ ಎಲ್ಲ ರೈತರು ಸೇರಿ ನಮ್ಮ ಕೆರೆಗೆ ನೀರು ತುಂಬಿದೆ, ಅದನ್ನ ನೀರು ಸರಿಯಾಗಿ ರೈತರ ನಿರ್ವಹಣೆ ಆಗೋದಿಲ್ಲ, ಮ- ಪೋಲಾಗಿ ಹೊಳಿಗೆ ಹೊಂಟೈತಿ. ಕಾರಣ ಇಲ್ಲಿಂದ ನೀರು ಬಿಡೋಕ ಸಿಬ್ಬಂದಿ ಇಲ್ಲ. ಹಾ ಸರ್ಕಾರಕ್ಕೆ ನಾವು ತಿಳಿಸೋದಂತಂದ್ರೆ ಸರಿಯಾಗಿ ನಿ- ಸಿಬ್ಬಂದಿ ನಿರ್ವಹಣೆ ಮಾಡಿಕಾಟ ಅಲ್ಲೇ ನೀರು ಪೋಲಾರಪ್ಪ ಮಾಡ್ಬೇಕಂತ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಂತೀವಿ. ಪ್ಲಸ್ ನಮ್ಮದೇನು ಕಾಲುವೆ ಹತ್ತು ಹದಿನೈದು ವರ್ಷದಿಂದ ಹೂಳು ತುಂಬಿ ಬಿಟ್ಟಾವ, ಅದನ್ನೈತಿ ಎನ್ ಆರ್ ಜಿ ಒಳಗೆ ನಾವು ಅದನ್ನು ಸಾಕ ನಮ್ಮ ಕೈಲಾದಷ್ಟು ನಾವು ಹೂಳು ಎತ್ತಾಕತ್ತೀವಿ. ಆದ್ರೆ ಏನಪ್ಪ ಅಂದ್ರೆ ಮಾನವ ದಿನಗಳನ್ನ ಮಾನವರಿಂದ ಮಾಡ್ಬೇಕಾಗತ್ತೆ ಅಂತ ಹೇಳ್ತಾರೆ ಸರ್ಕಾರದವರು. ಅಲ್ಲಿ ಮಷಿನರಿನೂ ಸ್ವಲ್ಪ ಬೇಕಾಗತ್ತೆ. ಆ, ಗಿಡದ ದೊಡ್ಡ ದೊಡ್ಡ ಗಿಡ ಇರೋದ್ರಿಂದ ಮನುಷ್ಯರಿಂದ ಕಡಿಯಕ್ಕೆ ಸಾಧ್ಯ ಇಲ್ಲ. ಅದನ್ನ ಹೂಳು ಎತ್ತಕ್ಕೆ ಮಷಿನರಿ ಪವರ್ನಿಂದ ಸ್ವಲ್ಪ ನಮ್ಗೆ ಇದನ್ನ ಮಾಡಿಸ್ಕೊಡ್ಬೇಕಂತ ತಮ್ಮಲ್ಲಿ ನಾವು ಈ ಮೂಲಕ ತಮಗೆ ಕೇಳ್ಕೊಡ್ತೀವಿ ಸರ್ಕಾರ.
ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ರೈತ ಮುಖಂಡರು, ರೈತರು ಎಲ್ಲರೂ ಸಭೆ ಸೇರಿ, ಗ್ರಾಮ ಪಂಚಾಯತಿಯವರು ಮತ್ತು ನೀರಾವರಿ ಆಫೀಸರು ಎಲ್ಲರೂ ಸಭೆ ಸೇರಿ ಚರ್ಚಿಸಲಾಗಿದ್ದು, ಈ ರಂಗಸಮುದ್ರ ಡ್ಯಾಮಿಗೆ ಪಾಟ್ಕರ್ ನೇಮಕ ಮಾಡೋದು, ಜಲ ಸಂರಕ್ಷಣೆ ಮಾಡೋದು, ಸಂಪೂರ್ಣ ಇದರ ರಂಗಸಮುದ್ರ ಡ್ಯಾಮಿಗೆ ಸಂಬಂಧಪಟ್ಟಂತೆ ಚರ್ಚಿಸಲಾಗಿದ್ದು, ಈ ಸಂರಕ್ಷಣೆ ಯೋಜನೆ ಒಳಗೆ ಇದರೊಳಗೆ ಸಣ್ಣ ನೀರಾವರಿ ಇಲಾಖೆಯವರು ನಮಗೆ ಸ್ಪಷ್ಟನೆ ಕೊಟ್ಟಾರೆ.
ಸಣ್ಣ
ಹದಿನೈದು ದಿವಸದೊಳಗೆ ಕೆಲಸ ಸ್ಟಾರ್ಟ್ ಮಾಡ್ತೀವಿ, ಇದ್ದದ್ದನ್ನು ಮುಂದೆ ಅನುದಾನ ತಗೊಂಡು ಪಾಟ್ಕರ್ ನೇಮಕ ಮಾಡ್ತೀವಿ ಅಂತ ಸ್ಪಷ್ಟನೆ ಕೊಟ್ಟಾರೆ. ಅದೇ ರೀತಿಯಾಗಿ ನಾವು ಅವರಿಗೆ ಮನವಿ ಮಾಡಿದ ಪ್ರಕಾರ ಅವರಿಗೆ ನಮಗೆ ಸ್ಪಂದನೆ ಮಾಡ್ಯಾರ. ನಾವು ಅವರಿಗೆ ಧನ್ಯವಾದಗಳು.
ಧನ್ಯವಾದ.
ಕೃಷ್ಣ ಭಾಗ್ಯ ಜಲ ನಿಗಮ ಯೋಜನೆಯಿಂದ ನಾರಾಯಣಪುರ ಇನ್ನೂರು ಮತ್ತು ಆಲಮಟ್ಟಿ ಹಿನ್ನೀರಿನಿಂದ ಏನೆಲ್ಲ ಕೆರೆ ತುಂಬ ಯೋಜನೆಯನ್ನು ಸರ್ಕಾರಗಳು ಮಾಡಿದ್ದಾವೆ. ಆ ಯೋಜನೆಯಿಂದ ಏನದಲ್ಲ ನಾವು ರೈತರು ಕೃತಜ್ಞತೆಗಳನ್ನು ಸಲ್ಲಿಸ್ತೀವಿ. ಯಾಕೆ ಸಲ್ಲಿಸ್ತೀವಪ್ಪ ಅಂದ್ರೆ ಆ ಯೋಜನೆ ಪೂರ್ಣಗೊಂಡಂಥ ಕೆರೆಗಳಿಂದ ಮಾತ್ರ. ಯಾಕಂದ್ರೆ ಮೂವತ್ತು ಕೆರೆಗಳು ಇವತ್ತಿನ ಮಟ್ಟಿಗೆ ಯೋಜನೆ ಪೂರ್ಣಗೊಂಡಿಲ್ಲ. ಉದಾಹರಣೆಗೆ ಇರ್ತಕ್ಕಂಥ ಇದು ಚಿಕ್ಕುಡಗಲಿ ಇರ್ಬೋದು, ಆ ಶಿವಮೂರ್ತಿ ಕೆರೆಗಳು ಇರ್ಬೋದು. ಆ ನಂತರ ಇವತ್ತು ಬಿಟ್ಟು ರಂಗ ಸಮುದ್ರ ರಂಗ ಸಮುದ್ರಕ್ಕೆ ನೀರಿದೆ ಅಂದ್ರೆ ಇಪ್ಪತ್ತೊಂದು ಫೂಟ್ ನೀರಿದೆ. ಆದ್ರೆ ಇಪ್ಪತ್ತೊಂದು ಫೂಟ್ ನೀರು ಅದ, ನೀರು ಎಲ್ಲಿ ಹರಿದೋಗುತ್ತೋ ಗೊತ್ತಿಲ್ಲ. ಯಾಕೆ ಒಳ್ಳೆ ಮತ್ತೆ ಆ, ನೀರು ನದಿ ಸೇರುವಂಥ ಪರಿಸ್ಥಿತಿ ಇದೆ.
ಹೊಳೆಗೆ ಹೋಗು.
ತತ- ತಕ್ಷಣವಾಗಿ ಯಾವ ಪಂಚಾಯತ್ಗೆ ವಹಿಸ್ತಾರೋ ಗೊತ್ತಿಲ್ಲ. ಸರ್ಕಾರ ಮಧ್ಯಸ್ಥಿಕೆ ವಹಿಸಿ ಮೊದಲು ಕಾರ್ಯನಿರ್ವಹಿಸಕ್ಕ ಇಲ್ಲಿ ಇದ್ದಂಥ ಸಿಬ್ಬಂದಿಯನ್ನು ನೇಮಕ ಮಾಡ್ಕಂತೇಳಿ ಈ ಮೂಲಕ ನಾವು ಆಗ್ರಹ ಮಾಡ್ತೀವಿ. ತಪ್ಪಿದ ಇದ್ದದ್ದೇ ಮೂವತ್ತೊಂದು ಕೆರೆ ನಿರ್ವಹಣೆ ಮಾಡಲು ವಿಫಲ ಆದ್ರಪ್ಪ ಅಂದ್ರೆ ರೈತರು ಉಗ್ರವಾದಂಥ ಹೋರಾಟವನ್ನು ನಮ್ಮ ಹಿರಿಯರಾದಂಥ ಮಧುಸೂದನ್ ತಿವಾರ್ ಕಾಕರ ಅವ್ರ ನೇತೃತ್ವದೊಳಗೆ ಹೋರಾಟವನ್ನು ಹಮ್ಮಿಕೊಳ್ಳಲಾಗುತ್ತೆ ಅಂತ ಎಚ್ಚರಿಸ್ತೀವಿ ಸರ್ಕಾರಕ್ಕೆ.